ಹಾಯ್ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನೋಡ್ರಿ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ರೀ. ಇವತ್ತಿನ ದಿವಸ ಮಾಡಿ ತೋರಿಸೋದು ಈಸಿಯಾಗಿ ನೀವು ಸಂಡೇ ಆಗಲಿ ಮಂಡೇ ಆಗಲಿ ಯಾವಾಗ ಬೇಕಾ ಇಷ್ಟ ಬಂದಾಗ ಮಾಡ್ಕೊಂಡು ತಿನ್ನುವಂಥ ಈಸಿಯಾಗಿ ಹೇಗೆ ಚಿಕನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ರೀ. ಯಾವುದೇ ಮಸಾಲೆ ರುಬ್ದೇನೆ ಈಸಿಯಾಗಿ ಈಸಿ ಪ್ರೊಸೆಸ್ನಲ್ಲಿ ಮಾಡ್ಕೊಂಡು ನೀವು ಈ ಥರ ಚಿಕನ್ನ ಸವಿಬೋದು ನೋಡಿರಿ. ಅದು ಸಂಡೇ ಇರಲಿ ಮಂಡೇ ಇರಲಿ, ನಿಮ್ಗೆ ಯಾವಾಗ ಬೇಕನ್ಸುತ್ತೋ ಆವಾಗ ಈ ಥರ ಫಟಾಫಟ್ ಅಂತ ಮಾಡ್ಕೊಂಡು ತಿನ್ಬೋದು ರೀ. ಇದನ್ನಂತರೂ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಅಥವಾ ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ರೀ. ಹಾಗಾದರೆ ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿರಿ. ಹಾಕ್ರಿ ನೋಡಿರಿ, 3 ವಾಟೆ ಎಣ್ಣೆ ಹಾಕಿವಿ, ಅದಕ್ಕೊಂದು ಸ್ವಲ್ಪ ತೇಜ್ ಪತ್ತ ಹಾಕಿವಿ. ಈಗ ಇಲ್ಲೊಂದಿಷ್ಟು ಮಸಾಲೆಗಳದಾವೆ, ಶಾಹಿ ಜೀರಾ ಮತ್ತು ಎರಡು ಏಲಕ್ಕಿ, ಚಕ್ಕಿ, ಲವಂಗ ಮತ್ತು ಮೆಣಸು, ಹಾಗೆ ಸ್ವಲ್ಪ ಮೆಣಕು ಮತ್ತು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ, ಸಾರಿ, <laughs> ಇವಿಷ್ಟನ್ನು ಎಣ್ಣೆ ಕಾದ ತಕ್ಷಣ ಹಾಕೋಣ ನೋಡ್ರಿ. ಸಿಂಪಲ್ಲಾಗಿ ಮನೆ ಒಳಗೆ ಸಂಡೇ ದಿವಸ ಯಾವ ಥರ ಚಿಕನ್ ಮಾಡ್ಕೋಬೇಕಂತ ಹೇಳಿ, ಇದು ಸ್ವಲ್ಪ ಬೇರೆ ಥರ ಐತಿ. ಈ ಥರನೂ ಒಂದ್ಸಲ ಮಾಡಿಕೊಂಡು ನೋಡ್ಕೊಳ್ರಿ ನೀವು ಯಾವ ಥರ ಇರುತ್ತಂತ ಹೇಳಿ. ನಾವಿಲ್ಲೇ ಒಂದು ಪಾವು ಕೆ ಜಿಯಷ್ಟು ಚಿಕನ್ಗೆ ಇಷ್ಟು ಮಸಾಲೆನ ಬಳಸ್ಕೊಂಡಿದ್ದೀವಿ ನೋಡು. ನೀವು ಇದ್ರದ್ದು ಅರ್ಧ ಕೆಜಿ ಮಾಡ್ತಾಯಿದ್ರೆ ಇದ್ರ ಡಬಲ್ ಮಸಾಲೆಗಳನ್ನು ಹಾಕೊಳ್ರಿ. ನೋಡ್ರಿ, ಎಲ್ಲ ಸರಿಯಾಗಿ ಮಸಾಲೆಗಳು ಫ್ರೈ ಆಗ್ತಾಯಿದೆ. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ ನೋಡ್ರಿ. ನಾವಿಲ್ಲಿ ಏನಿಲ್ಲಂದ್ರೂ 2 ದೊಡ್ಡ ಉಳ್ಳಾಗಡ್ಡಿನ ಹಾಕೊಂಡಿದ್ದೀವಿ ನೋಡ್ರಿ. ಇವತ್ತು ನಮ್ಮ ಯಜಮಾನ್ರು ಮಾಡ್ತಾ ಇದ್ದಾರೆ ಡಿಫ್ರೆಂಟ್ ಟೈಪ್ ಅಂತ ಹೇಳಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕುವಾಗ ಉರಿನ ಸಣ್ಣ ಮಾಡಿರಿ. ಆಮೇಲೆ ಮತ್ತೆ ಉಳ್ಳಾಗಡ್ಡಿ ಹಾಕಾದ್ಮೇಲೆ ಸ್ವಲ್ಪ ಉರಿನ ಜೋರಿಟ್ಟು ಫ್ರೈ ಮಾಡ್ಕೊಳ್ರಿ ಉಳ್ಳಾಗಡ್ಡಿನ ಸರಿಯಾಗಿ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಸರಿಯಾಗಿ ಬೇಯ್ಬೇಕು ನೋಡ್ರಿ. ನೋಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆಲ್ಲ ಉಳ್ಳಾಗಡ್ಡಿ, ಗೋಲ್ಡನ್ ಬ್ರೌನ್ ಅಂದಾರಲ್ರಿ, ಆ ಥರ ಬರ್ಬೇಕು ನೋಡ್ರಿ ಕಲರ್ ಉಳ್ಳಾಗಡ್ಡಿದು. ನಂತರ ಇದಕ್ಕೆ ಏನೇನು ಹಾಕ್ಬೇಕಂತ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀವಿ ನೋಡ್ರಿ.
Golden brown colour.
ನೋಡ್ರಿ, ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ ತಕ್ಷಣ ನಾವಿಲ್ಲೇ ಅರಿಶಿನ ಹಾಕೊಳ್ತಾ ಇದ್ದೀವಿ.
ಒಂದು ಅರ್ಧ ಚಮಚದಷ್ಟು ಅರ್ಶಿನ ಹಾಕೊಳ್ರಿ. ಆಮೇಲೆ ಖಾರನ ನೀವು ಎಷ್ಟು ತಿಂತೀರಂತ ನೋಡಿಕೊಂಡು ಹಾಕೊಳ್ರಿ. ನಾನಿಲ್ಲಿ ಬಳಸಿರುವಂಥ ಖಾರ 3 ಚಮಚ, ಅದು ಮಸಾಲೆ ಖಾರ, ನಮ್ಮಲ್ಲಿ ಸ್ಪೆಷಲ್ ರೀ ಇದೆ ಮಸಾಲೆ ಖಾರ. ಆಮೇಲೆ ಧನಿಯಾ ಪೌಡರ್ ನೋಡ್ರಿ, ಇದು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೊಳ್ರಿ. ಸರಿ,
ಹ್ಞೂ.
ಇದನ್ನೆಲ್ಲನೂ ಸರಿಯಾಗಿ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಳ್ರಿ. ಮಸಾಲೆಗೆ ಸ್ವಲ್ಪ ಉಪ್ಪು ಅಂದರೆ ಬೆರಿಬೇಕಲ್ರಿ, ಒಂಚೂರು ಉಪ್ಪನ್ನು ಹಾಕೊಳ್ರಿ. ಈಗ ಎಷ್ಟಾಗುತ್ತೆ ಅಷ್ಟು ಹಾಕೊಳ್ರಿ, ನೋಡ್ಕೊಂಡು ಆಮೇಲೆ ರುಚಿ ನೋಡಿಕೊಂಡು ಮತ್ತೆ ಹಾಕೊಳ್ಳೋಣ ಅಂತ ರೀ.
ಹ್ಞೂ.
ಇದನ್ನು ಸರಿಯಾಗಿ ಎಣ್ಣೆ ಒಳಗೆ ಕಲಿಸ್ಕೊಳ್ಳೋಣ ನೋಡ್ರಿ. ಸೂಪರ್, ನೋಡ್ಲಿಕ್ಕೆ ನೈಸಾಗಿ ಕಾಣಿಸ್ತಾ ಇದೆ ಅಲ್ರಿ. ಈಗ ನೋಡ್ರಿ, ಸ್ವಲ್ಪ ನೀರನ್ನು ಹಾಕೊಳ್ರಿ. ಯಾಕಂದ್ರೆ ನಾವು ಹಾಕೊಂಡಿರುವಂಥ ಮಸಾಲೆ ಕಪ್ಪಗಾಗಿ ಒಂಥರ ಕಹಿ ವಾಸನೆ ಬರಬಾರ್ದು ಅನ್ನೋದಕ್ಕೆ ಒಂಚೂರು ನೀರು ಹಾಕೊಂಡು ಈ ಥರ ಬೇಯಿಸ್ಕೊಳ್ರಿ. ನೋಡ್ರಿ, ನೀರನ್ನು ಹಾಕೊಂಡಿದ್ದೀವಿ. ಸ್ವಲ್ಪ ಇದು ನೀರು ಒಂಚೂರು ಕುದೀಲಿ ರೀ. ಸ್ವಲ್ಪ ಕುದಿಯುವಾಗ ಕಿಸ್ಮಿಸ್ ನೋಡ್ರಿ, ಒಂದು 5 ತೊಗೊಂಡಿದ್ದೀವಿ. ಇದನ್ನು ಎಣ್ಣೆ ಒಳಗೆ ಈ ಥರ ಕುದಿಯುವಾಗ ಹಾಕೋಣ. ನಂತರ ಇದಕ್ಕೆ ನಾವು ಗೋಡಂಬಿ, ಬಾದಾಮಿ ಅದನ್ನು ಸಹ ಹೆಚ್ಚಿಟ್ಕೊಂಡಿವಿ, ಅದನ್ನು ಸಹ ಹಾಕೊಳ್ಳೋಣ ನೋಡ್ರಿ. ಇದೇನಿಲ್ಲ ಅಂದ್ರೂ ಒಂದು 8 ನಿಮಿಷ, 5-6 ನಿಮಿಷ ಕುದಿಲಿರಿ. ಇದೇ ಥರ ಸ್ವಲ್ಪ ಥಿಕ್ನೆಸ್ ಬರಲಿ ಒಂಚೂರು. ನೋಡ್ರಿ, ಈ ಥರ ಕುದ್ದಾದ್ಮೇಲೆ ಸ್ವಲ್ಪ ಮೇಲೆ ಎಣ್ಣೆ ಬರುತ್ತಲ್ಲ, ಈ ಥರ ಈ ಸಮಯಕ್ಕೆ ನಾವು ಒಂದು ಬಟ್ಲದಷ್ಟು ಮೊಸರನ್ನು ಹಾಕ್ಬೇಕು ನೋಡ್ರಿ ಈ ಸ್ಟೇಜ್ನಲ್ಲೇ. ನೋಡ್ರಿ, ಮೊಸರು ಹುಳಿ ಇರದೇ ಇರುವಂತಹ ಮೊಸರನ್ನ ತಗೊಂಡ್ರಿ, ಫ್ರೆಶ್ ಆಗಿರ್ಬೇಕ್ರಿ. ಆ ಥರದ್ದು ಮೊಸರನ್ನ ತಗೊಂಡು ಇದಕ್ಕೆ ಹಾಕಿದ ನಂತರ ಸರಿಯಾಗಿ ಕಲಸ್ರಿ. ಈ ಥರ ಮೊಸರು ಹಾಕಿದ ತಕ್ಷಣನೇ ಹಂಗೆ ಬಿಟ್ಬಿಡ್ಬೇಡ್ರಿ. ಈ ಥರ ನಾವು ಯಾವ ಥರ ಚಮಚ ಕಲಸಾಕತ್ತೀವಲ್ರಿ, ಹಂಗೆ ಚಮಚನ ತಿರುಗಿಸ್ತಾ ಇರಿ. ಯಾಕಂದ್ರೆ ಮೊಸರು ಒಡೆಯೋ ಚಾನ್ಸ್ ಇರುತ್ತಲ್ರಿ, ಒಡಿತಂದ್ರೆ ಒಂಥರ ಬೇರೆ ಥರ ಆಗುತ್ತೆ. ಹಾಗಾಗಿ ಅದು ಒಡಿದೇ ಇರೋ ಥರ ಅಂತಂದ್ರೆ ನಾವು ಈಗ ಸ್ಪೂನನ್ನು ಹೆಂಗೆ ಅಳಗಾಡ್ಸ್ತಾ ಇದೀವಿ ಆ ಥರನೇ ತಿರುಗಿಸ್ತಾ ಹೋಗ್ರಿ ಅದನ್ನು. ನಂತರ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ, 1-2 ಟೀ ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಇದೇ ಥರ ತಿರುಗಿಸ್ರಿ ಸರಿಯಾಗಿ. ಇದೊಂಚೂರು ಹಸಿ ವಾಸನೆ ಹೋಗ್ಲಿ, ಅಲ್ಲಿವರೆಗೆ ಬೇಯಿಸ್ಕೊಳ್ರಿ. ಈಗ ನೋಡ್ರಿ, ಈ ಥರ ಬೇಯುವಾಗ ನೀವು ಸ್ವಲ್ಪ ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕೊಳ್ರಿ. ಇಲ್ಲಿ ನಾನಿಲ್ಲಿ ಚಿಕನ್ ಮಸಾಲಾನ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಗರಂ ಮಸಾಲಾನು ಹಾಕೋಬೋದು. 1 ಟೀ ಸ್ಪೂನಷ್ಟು ಚಿಕನ್ ಮಸಾಲಾನ ಹಾಕೊಂಡಿದ್ದೀನಿ ನೋಡ್ರಿ.
ಇದನ್ನು ಸರಿಯಾಗಿ ಬೇಯಿಸ್ಕೊಳ್ರಿ. ಈಗ ನೋಡ್ರಿ, ಸರಿಯಾಗಿ ಎಲ್ಲ ಮಸಾಲೆಗಳು ಕುದ್ದಾವ. ನಂತರ ಇದಕ್ಕೆ ನಾವು ತಗೊಂಡಿರುವಂಥ ಚಿಕನ್ ನೋಡ್ರಿ, ನಾನು ಇಷ್ಟು ಪ್ರಮಾಣಕ್ಕೆ ಚಿಕನ್ನ ತಗೊಂಡಿದ್ದೀನಿ. ಅದನ್ನು ಈ ಮಸಾಲೆ ಒಳಗೆ ಬಿಟ್ಬಿಡೋಣ ನೋಡ್ರಿ ಈ ಥರ. ಇದನ್ನು ಸರಿಯಾಗಿ ಕಲಿಸ್ಕೊಳ್ಳೋಣ ನೋಡ್ರಿ. ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಈ ಥರ ಒಂದೆರಡು ಸಲ, ಎರಡು ಮೂರು ಸಲ ತಿರುಗಿಸ್ಕೊಳ್ರಿ ಮಟನ್ನ. ಅಂದರೆ ಕೆಳಗಡೆ ಅಷ್ಟೇ ಬೇಯುತ್ತೆ, ಮತ್ತು ಮೇಲಿಂದ ಹಂಗೆ ಉಳಿಯುತ್ತೆ. ಹಾಗಾಗಿ ಒಂದೆರಡು ಮೂರು ಸಲ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೊಳ್ರಿ. ಇದೇನಿಲ್ಲ ಅಂದರೂ ಪ್ರೊಸೆಸ್ ಈ ಥರ 5 ನಿಮಿಷ ಮಾಡ್ಕೊಳ್ರಿ. ನಂತರ ಇದಕ್ಕೆ ಬೇಕಾದಷ್ಟು ಪ್ರಮಾಣಕ್ಕೆ ನೀರನ್ನು ಹಾಕೊಳ್ಳೋಣ ರೀ. ಈಗ ನೋಡ್ರಿ, ನೀರನ್ನು ಹಾಕೊಳ್ತಾ ಇದ್ವಿ. ನಿಮ್ಗೆ ಎಷ್ಟು ಪ್ರಮಾಣಕ್ಕೆ ನೀರು ಬೇಕಾ ನೋಡ್ಕೊಂಡು ಹಾಕೊಳ್ರಿ. ತಿಳಿ ಬೇಕಂದ್ರೆ ತಿಳಿಯಾಗಿ, ಅಷ್ಟೇ ಸ್ವಲ್ಪ ಗ್ರೇವಿ ಥಿಕ್ನೆಸ್ ಆಗಿ ಅಂತಂದ್ರೆ ನೀವು ಥಿಕ್ನೆಸ್ ಆಗಿ ಮಾಡ್ಕೋಬೋದು. ಇದೇ ಥರ ಬಿಟ್ರೆ ಅಂದ್ರೆ ಏನಂತಾರೆ, ಸುಕ್ಕ ಚಿಕನ್ನು ಮಾಡ್ಕೋಬೋದು ಇದೇ ಥರ ಬಿಟ್ಕೊಂಡು ನೀವು. ಈಗ ನೋಡ್ರಿ, ಸಣ್ಣಗೆ ಗೊತ್ತಾಗುತ್ತೆ. ಏನಿಲ್ಲ ಅಂದರೂ ಒಂದು ಚಿಕನ್ ಯಾವ ಥರ ಬೇಯುತ್ತಾ ಅಂದ್ರೆ ಒಂದೊಂದು ಚಿಕನ್ ಜಲ್ದಿ ಬೇಯುತ್ತೆ, ಒಂದೊಂದು ಚಿಕನ್ ಜಲ್ದಿ ಬೇಯಲ್ಲ. ಬೇಯಿಸ್ಕೊಳ್ಳೋ ಮಟ್ಟ ಒಂದು 20 ಮಿನಿಟ್ಸ್ ಆದರೂ ಬೇಯಿಸ್ರಿ ಈ ಥರ ಮುಚ್ಚಿಬಿಟ್ಟು. ಬೇಕಂದ್ರೆ ನೀವು ಇದನ್ನು ಕುಕ್ಕರ್ ಒಳಗೂ ಮಾಡ್ಕೋಬೋದ್ರಿ. ಕುಕ್ಕರ್ ಒಳಗೆ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನಾನು ನಿಮ್ಗೆ ಹೊರಗಡೆ ಮಾಡಿ ತೋರಿಸ್ತಾ ಇದ್ದೀನಿ ಈ ಥರ.
ಇದು ನೋಡಿರಿ, ನಾನು ಅದೇ ನಿಮ್ಗೆ ಹೇಳ್ದಾಗೆ ಈಸಿಯಾಗಿ ಫಟಾಫಟ್ ಅಂತ ಮಾಡ್ಕೋಬೇಕಂದ್ರೆ ನೀವು ಕುಕ್ಕರ್ನಲ್ಲಿನೂ ಸಹ ಜಲ್ದಿ ಬೇಯುತ್ತೆ. ಆದರೆ ಹೊರಗಡೆ ಮಾಡೋದ್ರಿಂದನೂ ತುಂಬ ಚೆನ್ನಾಗಿ ಅನಿಸುತ್ತೆ ರೀ. ಹಾಗಾಗಿ ಈಗ ನೋಡಿರಿ, ಇದ್ರ ಮೇಲೆ ಏನಿಲ್ಲ ರೀ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಲಾಸ್ಟಿಗೆ ಒಂದೆರಡು ನಿಮಿಷ ಇರುವಕ್ಕಾಗಿ ಕೊತ್ತಂಬರಿ ಕಟ್ ಮಾಡಿ ಹಾಕಿದರೆ ನಮ್ಮದು ಚಿಕನ್ ರೆಡಿ. ಇದು ಬೇಯೋದೊಂದೇ ತಡ ರೀ. ಇದನ್ನು ನೀವು ಬಿಸಿ ಬಿಸಿ ಚಪಾತಿ ಮತ್ತು ರೊಟ್ಟಿ ಜೊತೆ ಅಥವಾ ಅನ್ನದ ಜೊತೆ ಸವಿಬೋದು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.